ಮಡಿಕೇರಿ ನಗರಸಭೆಯ ಹದಿನಾಲ್ಕನೇ ವಾರ್ಡ್ ಸದಸ್ಯೆ ಉಷಾ ಅವರಿಗೆ ಕೊನೆ ಗಳಿಗೆಯಲ್ಲಿ ಅಧ್ಯಕ್ಷ ಸ್ಥಾನ ಕೈತಪ್ಪಿರುವುದಕ್ಕೆ ಮಾಜಿ ಶಾಸಕ ಕೆಜಿ ಬೋಪಯ್ಯ ಕಾರಣ ಎಂದಿರುವ ಉಷಾ ಅವರ ಪತಿ ಎಂಕೆ ಕಾವೇರಪ್ಪ, ಬೋಪಯ್ಯ ಅವರೇ ಷಡ್ಯಂತ್ರ ಮಾಡಿ ನಮ್ಮನ್ನ ಬಲಿಪಶು ಮಾಡಿದ್ರು ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನನ್ನ ಪತ್ನಿಗೆ ಅನ್ಯಾಯವಾಗಿದೆ ಎನ್ನುವುದಕ್ಕಿಂತ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತಕ್ಕಾದ ಅನ್ಯಾಯ ಎನ್ನಬಹುದು. ಉಷಾ ಅವರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರಲಿಲ್ಲ, ಆದರೆ ಒತ್ತಾಯದಿಂದ ಚುನಾವಣಾ ಕಣಕ್ಕಿಳಿಸಿದ್ರು. ಪಕ್ಷದ ವರಿಷ್ಠರಿಗೆ ಗೌರವ ನೀಡಿ ಉಷಾ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅವರಿಗೆ ಅತ್ಯಧಿಕ ಮತಗಳು ಬಂದು ಅಧ್ಯಕ್ಷರಾಗೋದು ಖಚಿತವಾಗಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ಕೆಜಿ ಬೋಪಯ್ಯ ಅವರ ಷಡ್ಯಂತ್ರದಿಂದಾಗಿ ಅಧ್ಯಕ್ಷ ಸ್ಥಾನ ಕಳೆದುಕೊಳ್ಳಬೇಕಾಯಿತು. ಇದು ನಮಗಾದ ಅವಮಾನ, ಯಾರಿಗೂ ಹೀಗೆ ಆಗಬಾರ್ದೆಂದು ಹೇಳುತ್ತಾ ಕಣ್ಣೀರಿಟ್ಟರು. ದ್ವೇಷ ರಾಜಕಾರಣ ಮಾಡಿ ಮತದಾನದ ಮಹತ್ವವನ್ನು ಕಡೆಗಣಿಸಿ ಬಿಜೆಪಿಯ ಸಿದ್ಧಾಂತವನ್ನು ಗಾಳಿಗೆ ತೂರಿದ್ದಾರೆಂದು ಹೇಳಿದರು.
ನನ್ನ ವಾರ್ಡಿನ ಜನರು ನನಗೆ ಗೆಲ್ಲಿಸಿ, ನನ್ನ ನನ್ನ ಪತ್ನಿಯವರನ್ನು ಗೆಲ್ಲಿಸಿ ಅತ್ಯಧಿಕ ಮತಗಳಿಂದ ಗೆದ್ದಿದ್ದರು. ಇಡೀ ವಾರ್ಡಲ್ಲಿ ಅತ್ಯಧಿಕ ಮತಗಳಿಂದ ಗೆದ್ದು ನನ್ನ ಚುನಾವಣೆ ಇಪ್ಪತ್ತೇಳರಂದು ರಾತ್ರಿ ಸಂಜೆ ಬೋರ್ಡ್ ಮೀಟಿಂಗ್ ಆಯಿತು, ಔಟ್ಡೋರು ಇಂಡೋರು. ಅದರಲ್ಲಿ ಚುನಾವಣೆಯಲ್ಲಿ ನಾಲ್ಕು ಜನ ಸ್ಪರ್ಧೆಯಲ್ಲಿ ನನ್ನ ಪತ್ನಿಯವರ ಉಷಾರವರು ಅತ್ಯಧಿಕ ಮತಗಳನ್ನು ಗೆದ್ದಿದ್ದರು. ಅದನ್ನು ಗೋಪ್ಯವಾಗಿ ಇಟ್ಟಿದ್ದರು. ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಅದನ್ನು ಡಿಕ್ಲೇರ್ ಮಾಡ್ತೀನಿ ಅಂತ ಹೇಳಿದರು. ನನಗೆ ಕೊನೆವರೆಗೂ ಕೂಡ ಆಸೆ ಆಕಾಂಕ್ಷೆಗಳನ್ನ ಕೊಟ್ಟಿದ್ದರು. ನೀವು ನಾಳೆನೇ ನೀವು ಅಧ್ಯಕ್ಷಕ್ಕೆ ರೆಡಿಯಾಗಿ ನೀವು, ನಾನು ಅದೆಲ್ಲ ಪ್ರಿಪೇರ್ ಆದೆ. ಏನು ಮಾಡಬೇಕು, ಒಬ್ಬ ಆಕಾಂಕ್ಷಿ ತನ್ನ ಪತ್ನಿಯವರಾಗೋದ್ರಿಂದ ಸಂತೋಷ ಎಲ್ಲರ ಮನೆ ಇರ್ತದೆ. ನಾನು ನನ್ನಲ್ಲಿ ಕೂಡ ಇತ್ತು, ನನ್ನ ಮಕ್ಕಳಲ್ಲಿ ಕೂಡ ಇತ್ತು. ಕೊಡಬೇಕು, ನಾಳೆ ಹೇಗೆ ಮಾಡಬೇಕು, ಪ್ರೆಸ್ಸವ್ರ ಹತ್ರ ಹೇಗೆ ಮಾತಾಡಬೇಕು, ಜನರ ಹತ್ರ ಹೇಗೆ ಮಾತಾಡಬೇಕು, ಮಡಿಕೇರಿ ಜನರ ಹತ್ರ ಹೇಗೆ ಮಾತಾಡಬೇಕು, ನಮ್ಮ ನಾಗರಿಕ ನನ್ನ ಓಟು ಹಾಕಿಸಿದ ಹದಿನಾಲ್ಕನೇ ವಾರ್ಡಿನ ಮತದಾರರಿಗೂ ಹಾಗೂ ಮಡಿಕೇರಿಯ ಜನರಿಗೂ ನನ್ನ ಪ್ರಥಮ ಪ್ರಜೆ ಆದರೆ ನಾನು ಯಾವ ರೀತಿ ಅವರನ್ನು ಸ್ಪಂದಿಸಬೇಕು, ಬೇಡಿಕೆಗಳನ್ನೆಲ್ಲ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಕೊನೆಗೂ ಬೆಳಿಗ್ಗೆ ಇಪ್ಪತ್ತೆಂಟನೇ ತಾರೀಕಿಗೆ ಬ್ಯಾಂಗ್ಳೂರಿಂದ ಲೀ ಅವ್ರ ಲೀಡರ್ಸ್, ಬಿ ಜೆ ಪಿಯವರ ನಮ್ಮ ಪಕ್ಷದ ಲೀಡರ್ಸ್ ಎಲ್ಲ ಬಂದರು. ಎರಡು ಜನ, ಒಬ್ಬ ಎಮ್ ಎಲ್ ಎ, ಒಬ್ಬರು ಎಮ್ ಎಲ್ ಎ, ಇನ್ನೊಬ್ಬರು ಇಬ್ಬರು ಇನ್ನೊಬ್ಬರು ಬಂದರು. ಹೈಕಮಾಂಡ್ ತೀರ್ಮಾನದಂತೆ ಬಂದರು. ಒಂಬತ್ತುವರೆಗೆ ಬಿ ಜೆ ಪಿ ಆಫೀಸಲ್ಲಿ ಅದೇ ದಿನ ಎಲೆಕ್ಷನ್ ಇತ್ತು. ಒಂದು ಗಂಟೆಗೆ ಮತದಾನ, ಹನ್ನೊಂದು ಗಂಟೆಗೆ ವರೆಗೆ ಮಾತಿನ ಚಕಮಕಿಯಲ್ಲಿ ಇವರ ಇತ್ತು. ನಾನು ಕೂಡ ಡಿಕ್ಲೇರ್ಡ್ ಹನ್ನೊಂದು ಹನ್ನೆರಡು ಇಪ್ಪತ್ತರವರೆಗೆ ನನ್ನ ಹೆಸರೇ ಚಾಲ್ತಿಯಲ್ಲಿತ್ತು. ಉಷಣ್ಣವರು ಏ ಅಧ್ಯಕ್ಷರಾಗೋದು ಅಂತ ಸಾಧಾರಣ ಎಲ್ಲ ಕಡೆ ಅದ ಹಬ್ಬಿತ್ತು. ಮತ್ತು ನಮ್ಮ ಎಂ ಪಿಯವರಾದ ಯದುವೀರವರು ಸರ್ ಅವರು, ಅಪ್ಪಚ್ಚನಂದರವರು, ಸುನೀಲಣ್ಣನವರು, ಕೆ ಜಿ ಬೊಪ್ಪಯ್ಯನವರು, ರವಿ ಕಾಳಪ್ಪನವರು, ಇವರೆಲ್ಲ ಆ ಎಲೆಕ್ಷನಿಗೆ ಅಲ್ಲಿ ಕೌಂಟ್ ಮಾಡುವಾಗ ಅದನ್ನ ಗೌಪ್ಯ ಮತವನ್ನು ಕೌಂಟ್ ಮಾಡಿ ಡಿಕ್ಲೇರ್ ಆಗಿದ್ದನ್ನ ಪುನಃ ಗೌಪ್ಯ ಮತವನ್ನು ಎಣಿಸುವಾಗ ಕೂಡ ಅತ್ಯಧಿಕ ಮತದಲ್ಲಿ ಇತ್ತು, ಅವರಿಗೆಲ್ಲ ಚಾಲ್ತಿಯಲ್ಲಿತ್ತು. ಇವರೆಲ್ಲರೂ ಕೂಡ ಇದರಲ್ಲಿ ಈ ಒಬ್ಬ ರಾಜಕಾರಣಿ ಷಡ್ಯಂತ್ರದಿಂದ ನನ್ನನ್ನು ಬಲಿಪಶು ಮಾಡಿದ್ರು. ಆದರೆ ನನಗಾದ ಅನ್ಯಾಯ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರ್ದು. ಅವರ ಮನೆಯಲ್ಲಿ ಕೂಡ ಈ ಜೀವನ ಏನು ಅಂತ ಗೊತ್ತಾಗ್ತದೆ. ದುಡ್ಡು ಸಂಪಾದನೆ ಮಾಡ್ಬೋದು, ಪ್ರೀತಿ ಸಂಪಾದನೆ ಮಾಡೋಕ್ಕೆ ಮನುಷ್ಯನಿಗೆ ಕಷ್ಟ. ಅದರ ನೋವನ್ನು ನಾನು ವ್ಯಕ್ತಪಡಿಸ್ತೀನಿ ನಿಮ್ಮ ಹತ್ರ. ನನ್ನ ಹೆಸರು ಹೇಳೋಕ್ಕೆ ಇಚ್ಛೆ ಪಡೋದಿಲ್ಲ. ಕೊನೆಯವರೆಗೆ ಒಂದು ಹಿಂದುತ್ವ, ಆರ್ ಎಸ್ ಎಸ್ ಹಿಂದುತ್ವ ಅಂತ ಹೇಳ್ತಾರೆ. ಆದರೆ ಒಂದು ಜಾತಿಯನ್ನು ಸೀಮಿತ ಇಟ್ಟುಕೊಂಡು ನಮ್ಮ ಪಕ್ಷ ಸಿದ್ಧಾಂತಗಳಿಗೆ ಬದ್ಧ. ನಾನು ಬಿ ಜೆ ಪಿಗೆ ಈಗಲೂ ಬದ್ಧ, ಹೈಕಮಾಂಡ್ಗೂ ನಾನು ಬದ್ಧನೇ ಇರ್ತೀನಿ, ಸಕ್ರಿಯವಾಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ, ತಲೆಬಾಗಿ ನಡೆದಿದ್ದೀನಿ. ಇನ್ನು ಮುಂದೆನೂ ನನ್ನ ಒಂದೂವರೆ ವರ್ಷ ನಾನು ನಡ್ಕೊಂಡು ಹೋಗ್ತೀನಿ. ನನ್ನ ಹಿರಿಯ ರಾಜಕಾರಣಿಯಿಂದ ನನಗೆ ತಲೆದಂಡ ಆಯಿತು. ನಾನು ಕೊಂದಿದ್ರೂ ಪರವಾಗಿಲ್ಲ, ನನಗೆ ಸ್ಲೋ ಪಾಯ್ಸನ್ ಕೊಟ್ಟರು. ನಾನು ಅದರ ಬಗ್ಗೆ ಚಿಂತೆ ಮಾಡೋದಿಲ್ಲ. ನನ್ನ ಈಗ ಬಂದ ಉಪಾಧ್ಯಕ್ಷರಾಗಲಿ ಅಧ್ಯಕ್ಷರಾಗಲಿ ನನ್ನ ಆತ್ಮೀಯರು, ಈಗಲೂ ಹೇಳ್ತೀನಿ, ಬೇಕಾದ್ರೆ ನೇರವಾಗಿ ಹೇಳ್ತೀನಿ, ಕೆ ಜಿ ಬೊಪ್ಪಯ್ಯನವರೇ ನನ್ನ ನೇರವಾಗಿ ನನ್ನ ಷಡ್ಯಂತ್ರದಿಂದ ನನ್ನ ಬಲಿಪಶು ಮಾಡಿದ್ರು. ಓಪನ್ ಆಗಿ ಹೇಳ್ತೀನಿ, ಅದರಲ್ಲಿ ಏನಿಲ್ಲ. ನಾವೊಬ್ಬ ನಾನೊಬ್ಬ ಪೊಲೀಸಲ್ಲಿ ರಿಟೈರ್ಡ್ ಆಗಿ ವಾಲಂಟ್ರಿ ಆಗಿ ಒಬ್ಬ ಪೊಲೀಸ್ ವಿರೋಧಿ ಸಂಘದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಆತ್ಮೀಯವಾಗಿ ಇಟ್ಕೊಂಡಿದ್ದೀನಿ, ಜನರ ಹತ್ರ ಪ್ರೀತಿ ಗಳಿಸಿದ್ದೀನಿ.
ಪತ್ನಿ ವಿದ್ಯಾವಂತೆಯಾದರೂ ರಾಜಕೀಯದಲ್ಲಿ ಹೆಚ್ಚಿನ ಅರಿವಿಲ್ಲದ ಕಾರಣ ವಾರ್ಡ್ ಕೆಲಸಗಳನ್ನು ನಾನೇ ಮಾಡಿಸುತ್ತಿದ್ದೆ. ಇದುವರೆಗೂ ನಗರಸಭೆಯ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಾನು ಹಸ್ತಕ್ಷೇಪ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ನಿಷ್ಠೆಯಿಂದ ಕೆಲಸ ನಿರ್ವಹಿಸಿದ್ದೇನೆ. ಪತ್ನಿ ಅಧ್ಯಕ್ಷರಾದ ಬಳಿಕ ನಗರಸಭೆಯಲ್ಲಿ ಉತ್ತಮ ಆಡಳಿತ ನೀಡುವ ಕನಸಿತ್ತು. ಆದರೆ ಪಕ್ಷದಿಂದ ಆಸೆ ತೋರಿಸಿ ಇದೀಗ ಸ್ಲೋ ಪಾಯ್ಸನ್ ಕೊಟ್ಟಿದ್ದಾರೆಂದು ನೊಂದು ನುಡಿದರು. ಮುಂದಿನ ಒಂದೂವರೆ ವರ್ಷದ ಅಧಿಕಾರಾವಧಿಯಲ್ಲಿ ವಾರ್ಡಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇನೆ, ಬಿಜೆಪಿ ಪಕ್ಷಕ್ಕೆ ಬದ್ಧನಾಗಿ ಕೆಲಸ ಮಾಡ್ತೇನೆ ಎಂದಿರುವ ಎಂಕೆ ಕಾವೇರಪ್ಪ, ಈ ಎಲ್ಲ ಬೆಳವಣಿಗೆಗಳಿಂದಾಗಿ ಪತ್ನಿ ಮಾನಸಿಕವಾಗಿ ನೊಂದಿದ್ದಾರೆಂದು ಹೇಳಿದರು.
ಸೀಮಿತ ಒಬ್ಬರು ಒಂದು ಕ್ಯಾಂಟೀನ್ನ ಕೊಡಬೇಕು ಅಂತೇಳಿ, ಒಂದು ಜಾತಿಗೆ ಕೊಡಬೇಕು ಅಂತೇಳಿ ಇಟ್ಟುಕೊಂಡು ಅವರು ನನ್ನ ಷಡ್ಯಂತ್ರದಿಂದ ನನ್ನನ್ನು ಇವರು ಬಲಿಪಶು ಮಾಡಿದ್ರು. ಯಾವುದೇ ಆಕಸ್ಮಿಕ ಅಪಸ್ವರಗಳು ವಾಟ್ಸಪ್ಪಲ್ಲಿ ಹರಿದಾಡ್ತದೆ, ಅದು ಇದು ಅಂತೇಳಿ ಅಪಸ್ವರಗಳು ಕೊಡಿ ಕೇಳಿದ್ರು ಕೊಡಿದ್ರು. ಅವ್ರು ನನಗೆ ಕೊಡಬೇಕಾದ್ರೆ ಉತ್ತರ, ನಾನೇನು ಕೊಟ್ಟೆ, ನಾನು ಪಕ್ಷಕ್ಕೆ ಏನು ದ್ರೋಹ ಮಾಡಿದ್ದೀನಿ?
ಮೂರುವರೆ ವರ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಇದಕ್ಕಿಂತ ಪ್ರಾಮಾಣಿಕ ಏನು ಮಾಡಬೇಕು? ನಾನು ಏನು ಮಾಡಬೇಕು ಅಂತ ಮುಂದೆ ಒಳ್ಳೆ ಆಡಳಿತವನ್ನು ಕೊಡಬೇಕು, ಜನರಿಗೆ ಇರಬೇಕು. ಪ್ರೆಸ್ ಮೀಟಿಂಗ್ ಕೂಡ ಮಿಸ್ಸಸ್ಸಿಗೆ ಕಂಪ್ಲೀಟಾಗಿ ನಾನು ಹೇಳಕ್ಕೆ ಹೇಗೆ ಮಾತಾಡಬೇಕು ಪ್ರೆಸ್ ಅವ್ರ ಹತ್ರ, ನೀನು ಜನರೊಟ್ಟಿಗೆ ಪ್ರಜೆಗಳೊಟ್ಟಿಗೆ ಹೇಗೆ ಮಾತಾಡಬೇಕು, ಜನರೊಟ್ಟಿಗೆ ನಾಗರಿಕರೊಟ್ಟಿಗೆ ಎಲ್ಲ ಮಾತಾಡಬೇಕು, ನೀನು ಹೇಗೆ ನಾ ಸಂದಾಗ ಕೂಡ ಫಾರಮ್ ನಂಬರ್ ತ್ರೀ ಆಗಲಿ, ಹೇಗೆ ಬಂದಾಗ ಅಧ್ಯಕ್ಷರು ಕೂತಾಗ ನೀ ಬೆಳಿಗ್ಗೆ ಕೈಗೆ ಸಿಗಬೇಕು, ಎಲ್ಲವನ್ನೂ ಕಂಪ್ಲೀಟಾಗಿ ತೊಂಬತ್ತೈದು ಪರ್ಸೆಂಟ್ ಆಗಿ ನನ್ನ ಕೊನೆಯವರೆಗೂ ನನ್ನ ಬಲಿಪಶುಯಾಗಿ ಮಾಡಿದ್ರು. ನಾನು ಆಲ್ರೆಡಿ ನಾನು ಒಂದು ಲೆಕ್ಕದಲ್ಲಿ ರನ್ಔಟ್ ಆದಂತೆ ಕಾಣ್ತದೆ.
ಸುದ್ದಿಗೋಷ್ಠಿಯಲ್ಲಿ ಹದಿನಾಲ್ಕನೇ ವಾರ್ಡ್ ನಿವಾಸಿ ಉತ್ತಮ್ ಹಾಜರಿದ್ದರು.